ಡಿಸಿಎಂ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲೆಂದು ಹಾರೈಸಿ ಅವರ ಅಭಿಮಾನಿಗಳು ಕಾವೇರಿ ಮಾತೆಗೆ ವಿಶೇಷ ಪೂಜೆ ಸಲ್ಲಿಸಿದರು. ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಹೆಚ್ಚು ಸ್ಥಾನ ಗಳಿಸಲು ಡಿಕೆ ಶಿವಕುಮಾರ್ ಸಾಕಷ್ಟು ಶ್ರಮಿಸಿದ್ದಾರೆ. ಅವರು ಮುಖ್ಯಮಂತ್ರಿ ಆಗಬೇಕು ಎಂದು ಅವರ ಅಭಿಮಾನಿಗಳು ಬಯಸುತ್ತಿದ್ದಾರೆ. ಅಂತೆಯೇ ಕುಶಾಲನಗರದಲ್ಲಿ ಡಿಕೆ ಶಿವಕುಮಾರ್ ಅಭಿಮಾನಿ ಬಳಗದ ಪ್ರಮುಖರಾದ ಮೈಸಿ ಕತ್ತಣೀರ ನೇತೃತ್ವದಲ್ಲಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕೆಂದು ಕಾವೇರಿ ಪ್ರತಿಮೆಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥಿಸಲಾಯಿತು. ನಂತರ ಮಾತನಾಡಿದ ಮೈಸಿ ಕತ್ತಣೀರ, ಡಿಕೆ ಶಿವಕುಮಾರ್ ಪಕ್ಷವನ್ನು ತಳಮಟ್ಟದಿಂದ ಬಲಪಡಿಸಿದ್ದಾರೆ. ಹೈಕಮಾಂಡ್ ಯಾವ ನಿರ್ಧಾರ ಮಾಡುತ್ತದೆ ಎಂಬುದನ್ನು ಕಾದು ನೋಡೋಣ. ದೇವರ ಅನುಗ್ರಹ ಅವರ ಮೇಲೆ ಇರಲಿ ಎಂದು ಶುಭ ಹಾರೈಸಿದರು.
ಐದು ಗ್ಯಾರಂಟಿ ಯೋಜನೆಗಳ ಮೂಲಕ ಕಾಂಗ್ರೆಸ್ ಸರ ಕಾಂಗ್ರೆಸ್ ಪಕ್ಷವು ಮೂರು ವರ್ಷಗಳ ಕಾಲ ಅಧಿಕಾರವನ್ನು ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಪೂರೈಸಿ ಇದೀಗ ನಾಲ್ಕನೇ ವರ್ಷಕ್ಕೆ ಕಾಲಿಡುವಾಗ ಈ ಪಕ್ಷ ಸಂಘಟನೆ ಮಾಡಲು ಹಗಲಿರುಳು ಶ್ರಮಿಸಿ ಇಡೀ ಕರ್ನಾಟಕದಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರಲು ಶ್ರಮ ವಹಿಸಿದಂತಹ ಉಪಮುಖ್ಯಮಂತ್ರಿ ಉಪ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ರವರು ಇದೀಗ ಒಂದು ಎರಡು ವರ್ಷಗಳ ಕಾಲ ಅಧಿಕಾರವನ್ನು ಪೂರೈಸಲಿಕ್ಕಾಗಿ ಅವರಿಗೆ ಅಧಿಕಾರದ ಒಂದು ಆ ಸ್ವೀಕಾರವನ್ನು ಸ್ವೀಕರಿಸಲು ಇವತ್ತಿನ ದಿನ ಕೊಡಗು ಜಿಲ್ಲೆಯ ಪ್ರತಿಮೆ ಕಾವೇರಿ ಪ್ರತಿಮೆಯ ಬಳಿ ನಾವೆಲ್ಲರೂ ಡಿ ಕೆ ಶಿವಕುಮಾರ್ ರವರ ಅಭಿಮಾನಿ ಬಳಗವು ಇವತ್ತು ಪೂಜಾ ಕಾರ್ಯಕ್ರಮವನ್ನು ಸಲ್ಲಿಸಿ ಅವರಿಗೆ ಮುಂದಿನ ದಿನಗಳಲ್ಲಿ ಸಿ ಎಂ ಸ್ಥಾನ ಮುಖ್ಯಮಂತ್ರಿ ಅಲಂಕರಿಸಲು ದೇವರು ಭಗವಂತನು ಶಕ್ತಿ ನೀಡಲಿ ಅಂತ ಹೇಳಿ ಇವತ್ತು ದಿನ ನಾವು ಎಲ್ಲರೂ ಸೇರಿ ಅವರಿಗೆ ಪ್ರಾರ್ಥನೆ ಹಾಗೂ ಪೂಜಾ ಕಾರ್ಯಕ್ರಮವನ್ನು ಪೂಜಾ ಕಾರ್ಯಕ್ರಮವನ್ನು ಮಾಡಿ ಇದೀಗ ಅವರಿಗಾಗಿ ಎಲ್ಲರೂ ಪ್ರಾರ್ಥನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ, ಮುಂದಿನ ಎರಡು ವರ್ಷಗಳಲ್ಲಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿ ಇನ್ನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರ ಕಾಂಗ್ರೆಸ್ ಪ- ಕಾಂಗ್ರೆಸ್ ಪಕ್ಷವು ಅಧಿಕಾರಕ್ಕೆ ಬರಲು ಇನ್ನಷ್ಟು ಸಂಘಟನೆ ಬಲಿಷ್ಠ ಮಾಡಲು ಜನಪರ ಯೋಜನೆಗಳ ಕಾರ್ಯಕ್ರಮಗಳ ಮೂಲಕ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರವನ್ನು ವಹಿಸಲು ಅವರಿಗೆ ಭಗವಂತನ ಶಕ್ತಿ ನೀಡಲಿ. ಅದೇ ರೀತಿ ಸಿದ್ದರಾಮಯ್ಯನವರು ಕೂಡ ಅವರೊಂದಿಗೆ ಬೆಂಬಲವಾಗಿ ನಿಂತು ಮುಂದಿನ ಈ ಈ ಬ- ಬರು ಮುಂಬರುವಂತಹ ಚುನಾವಣೆಯಲ್ಲಿ ಇದೇ ರೀತಿ ಎರಡೂವರೆ ವರ್ಷಗಳು ಅ, ಸಿದ್ದರಾಮಯ್ಯನವರು ಹಾಗೂ ಎರಡೂವರೆ ವರ್ಷಗಳು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಲಿ, ಇನ್ನಷ್ಟು ಕರ್ನಾಟಕವನ್ನು ಅಭಿವೃದ್ಧಿಪಡಿಸಿ ಜ- ಬಡ ಜನರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ವಿವಿಧ ಎಲ್ಲ ವರ್ಗದವರನ್ನ ಒಂದುಗೂಡಿ ಅವರಿಗೆ ಬೇಕಾದಂತಹ ಅನುದಾನಗಳನ್ನು ನೀಡಿ ಅಭಿವೃದ್ಧಿಪಡಿಸಿ ಇನ್ನಷ್ಟು ಅವರು ಕಾಂಗ್ರೆಸ್ ಪಕ್ಷವನ್ನು ರಾ- ರಾಷ್ಟ್ರೀಯ ರಾಷ್ಟ್ರೀಯ ಪಕ್ಷವನ್ನು ಗ- ಗಟ್ಟಿಗೊಳಿಸಲು ಅವರು ಅದೇ ರೀತಿ ಆ, ಕಾ- ರಾಹುಲ್ ಗಾಂಧಿರವರನ್ನು ಮುಂದಿನ ಪ್ರ ಮುಖ್ಯ ಪ್ರಧಾನಮಂತ್ರಿಯನ್ನಾಗಿ ಮಾಡಲು ಅವರು ಶಕ್ತಿಯನ್ನು ನೀಡಿ ಕರ್ನಾಟಕ ಪ್ರತ್ಯೇಕ ಒಂದು ರಾಜ್ಯ, ಪ್ರತ್ಯೇಕ ಜನಪರ ಕಾಳಜಿ ಹೊಂದಿರುವಂತಹ ರಾಜ್ಯ ಒಂದು ಹೆಸರು ಇದೀಗ ತಾನೇ ಗಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಬಾಕಿ ಇರುವಂತಹ ರಾಜ್ಯಗಳು ಕರ್ನಾಟಕದ ಹಾಗೆ ಅಭಿವೃದ್ಧಿಯಾಗಲಿ, ಜನಪರ ಕೆಲಸ ಮಾಡಿ ಆ, ನಮ್ಮ ಪ್ರಧಾನಮಂತ್ರಿ ಆಗಲು ರಾಹುಲ್ ಗಾಂಧಿರವರಿಗೆ ಒಂದು ಅವಕಾಶನ ನೀಡಲಿ ಅಂತ ಹೇಳಿ ನಾವು.
ಈ ಸಂದರ್ಭ ಡಿಕೆ ಶಿವಕುಮಾರ್ ಅಭಿಮಾನಿ ಬಳಗದ ಪ್ರಮುಖರಾದ ಅಜೀಜ್, ಜುಮೈಲ್, ನಾಗೇಶ್, ಅರ್ಜುನ್, ಶಾರದಾ, ಶರವಣ, ಮಂಜುಳಾ, ರುಕ್ಮಿಣಿ, ಕವಿತಾ, ಸರಿತಾ, ಶೋಭಾ, ತೇಜು, ಸುಮಿತ್ರಾ, ಸೌಜನ್ಯ, ಕಾವ್ಯ, ಎಸ್ಎಸ್ ಸುಮಂಗಳ ಮತ್ತಿತರರು ಹಾಜರಿದ್ದರು.